ಹಲೋ ಹಲೋ, ಏ ಬಾ ಇಲ್ಲ ನೆಟ್ ಪಟ್ಟಣ ಬಾ ನೀನು. ನಿನ್ ಹೆಂಡತಿ ಬುದ್ಧಿ ಹೇಳಪ್ಪ. ನನಗಂತ ಈಕಿ ಸಂಬಂಧ ರಗಡ್ ಬಗಡಾಗ ಹೊಂಟತ್ ನೋಡು. ಬಾ ಲಗುಣ ಎದ್ದು ಬಾ. ಯಾಕ ಏನ ಅಂತೇಳಿ ಇಲ್ಲಿ ಬಂದ ಮೇಲೆ ಹೇಳ್ತಾನೆ, ಈಗ ನೀ ಬಾ ಅಷ್ಟೆ.
ಏನಾತ್ ಬೇ, ಅರ್ಜೆಂಟ್ ಬಾ ಅಂತೇಳಿ ಫೋನ್ ಹಚ್ಚಿದ್ದೆಲ್ಲ?
ಬಂದ್ಯಾ? ಬಾ. ನೋಡಿಲ್ಲ ನಿನ್ ಹೆಂಡತಿ ಅವಸ್ಥೆ ನೋಡು. ಮುಂಜಾನೆ ಎದ್ದು ಅಲ್ಲೇ ಒಂದ್ ಬುಟ್ಟಿ ಬಾಂಡೆ ಇಟ್ಟ ಮನ್ಯಾಗ ನೋಡಿಲ್ಲ, ಅಂಗಳ ಕಸ ಹೊಡೆದಿಲ್ಲ ಏನಿಲ್ಲ, ಎಲ್ಲ ಹೊರೆ ಬಿಟ್ಟು ಇಲ್ಲಿ ಬಂದು ವ್ಯಾಯಾಮ ಮಾಡಕತ್ತಾಳ ನೋಡು. ಏನ್ ಹೇಳ್ತಿ ಇದಕ್ಕ?
ಏ ಮೀನಾಕ್ಷಿ, ಎಲ್ಲ ಹೊರೆ ಬಿಟ್ಟು ಮುಂಜಾನೆ ಇಲ್ಲಿ ಯಾಕೆ ಬಂದಿ ನೀನು? ಹಾ, ಮನ್ಯಾಗ ಕೆಲಸ ಮಾಡೋದು ಬಿಟ್ಟು ಇಲ್ಲಿ ಬರೋದಾ?
ಮುಂಜಾನೆ ಕೆಲಸ ಮಾಡಕ್ ಅನ್ನಕ ಎಲ್ಲ ಕೆಲಸ ಮಾಡ್ತಿದ್ದೆ ದಿನ, ಇವತ್ ಯಾಕೋ ಇಟ್ಟು ಬ್ಯಾಸರ ಆತ ಹೋಗ್ಲಿ ಬಿಡ ಅಂತೇಳಿ ಈ ಕಡೆ ಬಂದು ವ್ಯಾಯಾಮ ಮಾಡತಾನ ಇಲ್ಲಿ. ಏನಾತ್ರಿ ವ್ಯಾಯಾಮ ಮಾಡಕತ್ರ? ಆ ಇವ್ರು ನೋಡು ಅತ್ತಿಯಾರ ಅಂತಾರ ನನಗ, ಎಷ್ಟಿರ್ಬೇಕು ನಿಮ್ಮ ಮನ್ಯಾಂದ ಅಷ್ಟು ನಾನ ತಿಂತಾನಂತ, ನಾ ಏನು ಹಾರೇನ ಮಾಡಂಗಿಲ್ಲಂತ, ಬರೇ ಮಕ್ಕಳದು ಕುಂದ್ರುದು ಮಾಡ್ತಾನಂತ, ಇವ್ರ ಎಲ್ಲ ಕೆಲಸ ಮಾಡ್ತಾರಂತ, ನಾ ಏನು ಮಾಡೋದೇ ಇಲ್ಲಂತ, ಉಂಡು ಉಂಡು ಅದಕ್ಕೆ ನಾ ಇಷ್ಟ ಅಪ್ಪಗೇನೆ ಅಂತ ಹೇಳ್ತಾರ. ಅಂದ್ರ ನಾ ತಂತ ನೀವು ತಂದಿದ್ದೆಲ್ಲ ನಾನು ಒಬ್ಬಾಕಿ ತಿಂತಾನ ಹಂಗಾರ?
ಬೇಯವ್ವ, ತಿನ್ನೋದು ಉಣ್ಣೋದು ಯಾಕೆ ಮಾತಾಡಕ್ ಹೋಗ್ತಿ ನೀನು? ಹಾ, ಎಲ್ಲಾರು ತಿನ್ಲಿ ಮಾಡ್ಲಿ ಅಂತೇಳಿ ತಂದಿರ ತಂದಿರ್ತತಿಲ್ಲ, ಹಂಗ್ಯಾಕೆ ಅನ್ನಕ್ ಹೋಗಿದ್ದಿ? ನೀವು ತಿನ್ರಿ, ಆಕಿನೂ ತಿನ್ಲಿ, ಎಲ್ಲಾರು ತಿನ್ಲಿ ತಿನ್ಲಿ ಅಂತೇಳಿ ತಂದಿರ್ತತಿ. ನೀವು ಊಟ ಮಾಡೋ ಸಂಬಂಧ ಹೋದಿಲ್ಲ ದುಡ್ಯಾಕತ್ತಿದ್ದು.
ಅಯ್ಯಪ್ಪ, ಅಕ್ಕಿ ಮಾತು ಕೇಳಾಕತ್ತಿಲ್ಲ ಯಪ್ಪ ನೀನು? ಹಾ ಅಂದು ಒಂದಿಟ್ಟು ಕೇಳಿಲ್ಲ, ಅಕ್ಕಿದೇನ್ ಕೇಳಿದಿ? ಅಲ್ಲ, ಅಲ್ಲೆಲ್ಲ ಮನ್ಯಾಗ ಹೊರೆ ಬಗ್ಸಿ ಬಿಟ್ಟು ಇಲ್ಲಿ ಬಂದು ಈಗ ಇಷ್ಟು ಮಾಡಾಕತ್ತಾಳ ಅಂತ ನೀನು ಫೋನ್ ಹಚ್ಚಿ ಕರ್ಯಾಕ ಹಚ್ಚಿದಕ್ಕ ಇಷ್ಟು ನಿನ್ ಮುಂದೆ ನಾಟಕ ಕೊಡಾಕತ್ತಾಳ ಆಕಿ. ನಿನಗ ತಿಳಿವಲ್ದ ನಾಟಕ ಹಾಕಿದ್ದ. ಆ ಮನ್ಯಾಗ ಒಂದ್ ಕಪ್ ಚಾ ಅನ್ನಂಗಿಲ್ಲ, ಏನ್ ಅನ್ನಂಗಿಲ್ಲ. ಇದು ಹೌದು ನೀಕಿದ ಮಾಡು ಬಾಳೆನಿ ಇದು ಇದಕ್ಕಿದೆ ನಂದಲ್ಲ ನಮ್ಮ ಅಪ್ಪಂದಲ್ಲ ಅಂತ ಹೇಳಿ ನಾಲ್ಕು ಹೊತ್ತು ತಿಂತಾನಂತ, ನಾ ಬರೇ ತಿನ್ನೋದ ಮಾಡ್ತಾನಂತ, ವಾರೆ ಮಾಡಂಗಿಲ್ಲಂತ, ಬಗ್ಸಿ ಮಾಡಂಗಿಲ್ಲಂತ. ನಿಮ್ಮ ಅವ್ವನ ಮಾತು ನೋಡಲಿ. ಹಾ ನಿಮ್ಮ ಅವ್ವ ಹೇಳ್ತಾಳ ನನಗೆ ಹಿಂಗೆಲ್ಲ ಅಂತಾಳ ನೋಡಿ, ಏನು ಕೇಳ್ತಿ ಕೇಳಿ.
ಹಂಗೆಲ್ಲ ಮಾಡಬಾರ್ದು ಬೇ, ಊಟ ಮಾಡೋದಕ್ಕೆ ಯಾರು ಹಂಗಸ್ತಾರನ? ಹಂಗೆಲ್ಲ ಎದಕ್ಕೆ ಅನ್ನಕ್ ಹೋಗಿದ್ದಿ? ಹಾ, ಹಿರೇ ಮನುಷ್ಯಳಾಗಿ ಊಟಕ್ಕೆ ಹಂಗೆಲ್ಲ ಹಂಗಸ್ತಾರ? ನೀನು ಸಸಿಯಾಗಿ ಆಮೇಲೆ ಅತ್ತೆಗಿವ ಅಂಥದ್ದೆಲ್ಲ ಮಾತಾಡಕ್ ಹೋಗ್ಬಾರ್ದು.
ಅಯ್ಯೋ ಯಪ್ಪ, ಏನ್ ಕಂತ್ರಾಟ ಕಿತ್ತದಾಳೆ ಯಪ್ಪ ಈಕಿ ನಿನ್ ಹೆಂಡ್ತಿ. ಹಾ ಒಂದ್ ಈಟು ನೋಡಿ ಎಲ್ಲ ಸುಳ್ಳು ಸುಳ್ಳು ಹೇಳಕತ್ತಾಳ ನೋಡಿ, ಏನಾರ ನನ್ನ ಬಗ್ಗೆ ಹುಟ್ಟಿಸ್ಕೊಂಡು ನನಗ ಅಂತಾಳ. ಉಂಡುಂಡು ನೋಡು ನೀವು ಯಾಪ್ರಿ ದಪ್ಪಾಗಿರಿ, ಒಂದಿಟ್ಟು ಮುಂಜಾನೆದ್ದು ವಾಕಿಂಗ್ ಅದು ಮಾಡಕ್ ಕಲ್ಕೋರಿ, ಅಲ್ಲೇ ಬರೇ ಕುಂತು ಕುಂತು ಎಲ್ಲ ನನ್ನ ಕಡೆನೇ ಕೆಲಸ ಹಚ್ಚಿಸ್ಕೊಂಡು ನೋಡ್ರಿ, ಇಲ್ಲಿ ಬರೇ ನಾಲ್ಕು ಹೊತ್ತು ಉಣ್ಣದ ಮಾಡ್ತೀರಿ, ಬರೀ ನಿಮ್ಗೆ ಮಾಡಿ ಕೊಟ್ಟು ಕೊಟ್ಟು ಸಾಕಾಗೈತ್ ನನಗ, ಅದಕ್ಕೆ ಇಲ್ಲಿ ಬಂದು ವ್ಯಾಯಾಮ ಮಾಡಕತ್ತಾನಿ ಅಂತ ಆಕಿ. ಮತ್ತೀಗ ಹೆಂಗ ಸುಳ್ಳು ಹೇಳ್ತಾಳ ನೋಡು. ಇಪ್ಪ ಒಲ್ಪ ಯಪ್ಪ, ಇಂಥ ಹೆಣ್ಣು ಎಲ್ಲಿ ನೋಡ್ಲಿಲ್ಲ ಬಿಡಣ ಇಪ್ಪ ನಾವಲ್ಪ. ಆದ್ರೂ ನನಗೆ ಸುಳ್ಳು ಹೇಳರ್ ಕಂಡ್ರ ಆಗ್ಬಾರ್ದು ನೋಡಿ, ನೀ ಏನಾರ ಅನ್ನ ನಿನಗೂ ಗೊತ್ತೈತಿ ಹೆಂಗಂತೇಳಿ. ನನಗೆ ಸುಳ್ಳು ಹೇಳರ್ ಕಂಡ್ರ ಆಗೋದಿಲ್ಲ ನೋಡು ಮತ್ತೆ. ಹಾ ಇಷ್ಟು ಬಾಯಿ ಬಿಡ್ತಾಳಿಕಿ, ಇಲ್ಲೇ ಅದಿ ಮುಂದೆ ಅದಿದಿ, ಇಷ್ಟು ಬಾಯಿ ಬಿಡ ನೋಡು, ಇನ್ನೂ ಒಂದ್ ಐದು ನಿಮಿಷ ಆಗಿಲ್ಲಿಕ್ಕಿ ನನಗ ಮತ್ತಿಷ್ಟು ಬಾಯಿ ಬಿಡಾತ ನೋಡು. ಅವ್ವಾ ಎಂತ ಅತ್ತೇಕಿ, ಆ ಯಾರನ್ನಾರ ಕೊಂದಿಟ್ಟಿ ನೀನು, ಸುಳ್ಳು ಸುಳ್ಳು ಹೆಂಗ್ ಹೇಳಕತ್ತಾಳ ನೋಡು. ಈಗರ ಎಲ್ಲ ಅಂದಾಳ, ಅಂದಿಲ್ಲ ಅಂತ ಹೇಳ್ತಾಳಲ್ಲ ಯಪ್ಪ ದೇವ್ರೇಕಿ. ಅಂದಾರ್ರಿ ಇವ್ರು, ನಿಮ್ಮವ್ವ ಅಂದಾಳ ಎಲ್ಲ ಅಂದು ಈಗ ನಾನಾ ಅಂತನಂತೆ ಸುಳ್ಳು ಸುಳ್ಳು ಹೇಳಕತ್ತಾಳ ನೋಡ. ಮತ್ತ ನನ್ ತಲೆ ಕೆಡ್ತಂದ್ರ ನೋಡ, ಮತ್ತೆ ಇಲ್ಲೇ ಕಲ್ಲಿಗಿಲ್ ತಗೊಂಡ್ ನಾ ತಲೆ ಬಡದ್ ಬಿಡಕ್ ಮತ್ತ. ಆ ಇಷ್ಟು ಸುಳ್ಳು ಹೇಳ್ದ, ಈಗ ಅಂದಾಳ ಎಲ್ಲ ತಾ ಅಂದಿದ್ದ ನನ್ನ ಮೇಲೆ ಹಾಕಕತ್ತಾಳ ಈಕಿ.
ನೀ ನೋಡಿದ್ರ ಆಕೆ ಅಂದಾಳ ಅಂತಿ, ಆಕೆ ನೋಡಿದ್ರ ನೀ ಅಂದಾಳ ಅಂತಿದ್ದಿ. ನಾನು ನೋಡಿಲ್ಲ ಕೇಳಿಲ್ಲ, ಯಾರ ಮಾತು ನಂಬ್ಲಿ?
ನೀನೇ ಮನ್ಯಾಗ ಒಂದು ಸಿ ಸಿ ಕ್ಯಾಮ್ರಾ ತಂದು ಹಾಕ್, ಅವಾಗ ನಿನ್ಗ ಗೊತ್ತಾಕತಿ ಯಾರು ಏನೇನ್ ಮಾಡ್ತಾರಂತ ಹೇಳಿ.
ಹ್ಞೂ ಇರೋದಕ್ಕೆ ಗತಿ ಇಲ್ಲ, ಮತ್ತು ಸಿ ಸಿ ಕ್ಯಾಮ್ರಾ ಅಂತಂದು ಹಾಕ್ಲೆ ಇನ್ನು ಅದ್ರದ್ದೊಂದಿಟ್ಟು ಇ ಎಮ್ ಐ ಕಟ್ಟಕ್ಕೆ. ಯವ್ವ, ನೀ ಮನೆಗೆ ಹೋಗಿ, ನಾ ಆಕಿನ ಕರ್ಕೊಂಬರ್ತಾನೆ, ಒಂದು ಎರಡು ಹೊಡೆದು ಬಾರಿಸಿ ಕರ್ಕೊಂಬರ್ತಾನೆ ಹೋಗಿನ.
ಹ್ಮ್ ಬಾರ್ಸಕಿನ ಒಂದೆರಡು ಬಾರ್ಸೆ ಕರ್ಕೊಂಬಾ ಬರ್ಲಿಕ್ಕಿ. ಹಾ, ನಾ ಮನಿ ಬರೋದಿಲ್ಲ ಹಂಗ ಹಿಂಗ ಅಂತೆಲ್ಲ ಹೇಳ, ಬರ್ಲಿಕ್ಕೆ ಹೆಂಗ್ ಬರ್ತಾಳ ನೋಡ್ತಾನ. ನಾನು ಮನೆಗೆ ಕರ್ಕೊಂಬಾಕಿನಿ, ಯಾರು ಹೊಡೆದು ಕರ್ಕೊಂಬಾ.
ಅಲ್ಲ, ನಿನಗೂ ಗೊತ್ತಾಗಿಲ್ಲನ? ಆ ಆಕಿ ವಯಸ್ಸಾದ ಹೆಣ್ಮಕ್ಳ ಜೊತೆ ನೀನೇನು ಸಣ್ಣ ಹುಡುಗರಂಗ ಬರಬಾರ್ದು, ಸಣ್ಣಕ್ಕೆ ದೊಡ್ಡಕ್ಕೆ ನೀನು.
ಎಲ್ಲ ಅನ್ನ ಮಟ ಅಂದು ಮಾತಾಡ ಮಟ ಮಾತಾಡಿ ನನ್ನ ಮೇಲೆ ಹಾಕಿ ಹೊಂಟ್ರ ನೋಡಿ ಇವ್ರು ಎಷ್ಟಿದ್ದಾರ, ಎಷ್ಟಿದ್ದಾಳ ನೋಡಿ ನಿಮ್ಮ ಅವ್ವಕಿ. ಆ ಎಲ್ಲ ಅಂದಾಳ, ಎಲ್ಲ ಮಾಡ್ಯಾಳ ಇಷ್ಟತನ ಇಲ್ಲೇ ಅಂದ್ ಹಂಗ ತಿಂತಾನೆ ಹಿಂಗ್ ತಿಂತಾನೆ ಎಲ್ಲ ಅಂದು ನಾನ ಅಂದನಂತೇಳಿ ಹೊಳ್ಳಿ ಹೋಗ್ಬಿಟ್ಲು.
ಹೋಲ್ ಬಿಡ, ಯಾರಂದಾರ ಯಾರು ಬಿಟ್ರ ಅದೆಲ್ಲ ಹೋಗ್ಲಿ. ಅವರು ಹಳೆ ಕಾಲದಾರ, ನೀ ಯಾಕ ಗೊತ್ತೈತಿಲ್ಲ ಆಕಿ ಏನು ಈಗಿನಕಿನ ತಿಳ್ಕೊಂಡಿದ್ದು ಮಾಡಾಕ ಇನ್ನೊಂದು ಸ್ವಲ್ಪ ಹೊಂದ್ಕೊಂಡು ಹೋಗ್ಬೇಕು, ಹಂಗೆಲ್ಲ ಮಾಡಬಾರ್ದು.
ಹ್ಮ್ ಅವ್ರ ಹಳೆ ಕಾಲದಾರ, ಮತ್ ನಾನು ಈಗಿನಕ್ಕೆಲ್ಲ ಈಗಿನಕ್ಕೆ ನಾ ಹೆಂಗ್ ಹೊಂದ್ಕೊಂಡು ಹೋಗ್ಲಿ ಅವ್ರ ಜೊತೆ?
ಮತ್ತು ನಿಮ್ಮ ಅವನು ಹಳೆ ಕಾಲದಾಗ ಹೋದಿಲ್ಲ, ನಿಮ್ಮ ಅವನ ಜೊತೆ ಆದ್ರೂ ಹೊಂದ್ಕೊಂಡು ಹೋಗ್ತಿದ್ದಿಲ್ಲ ನೀನು. ನೀನು ಹಂಗ ಈಗ ನಮ್ಮ ಅವನ ಜೊತೆನೂ ಹೊಂದ್ಕೊಂಡು ಹೋಗು.
ಸುಳ್ಳು ಸುಳ್ಳು ಅಂದಿದ್ದನ್ನ ಅಂದಿಲ್ಲ ಅಂತೇಳಿ ನನ್ನ ಮೇಲೆ ಹಾಕಿ ಹೋದವ್ರ ಜೊತೆ ನಾ ಯಾಕೆ ಹೊಂದ್ಕೊಂಡು ಹೋಗ್ಲಿ? ನನಗಾಗೋದಿಲ್ಲ ಬಿಡು, ನಾ ಏನು ಹೊಂದ್ಕೊಂಡು ಹೋಗೋದಿಲ್ಲ. ಬೇಕಂದ್ರೆ ಅವ್ರಿಗೆ ಹೊಂದ್ಕೊಂಡು ಹೋಗಿರೋ ನನ್ನ ಜೊತೆ, ಇಲ್ಲ ಅಂದ್ರೆ ಇಲ್ಲ ಅಷ್ಟ ನೋಡು.
ಅಯ್ಯ ಹೋಗ್ಲಿ ಬಿಡ, ನೀ ಯಾಕೆ ಸಿಟ್ಟಾಗಿ? ಹಾಂ, ನಮ್ಮವ್ವ ಅಂದಿದ್ದು ಕರೇನ ಮತ್ತೆ?
ಹ್ಞೂ ನಾ ಯಾಕೆ ಸುಳ್ಳು ಹೇಳ್ತೀನಿ? ನನ್ನ ಬಗ್ಗೆ ಗೊತ್ತಿಲ್ಲ ನಿಮಗೆ, ನಾ ಹಂಗಂದ ಅಂದಿಲ್ಲ ಅಂತಾನೆ.
ಹೋಗ್ಲಿ ಬಿಡ, ಆಕಿ ಮುಂಜಾನೆ ಎದ್ದು ನೀ ಎಲ್ಲ ವಾರಿ ಮಾಡೋದು ಬಿಟ್ಟು ಬಂದಿಯಲ್ಲ, ಅದಕ್ಕೆ ಸಿಟ್ಟು ಬಂದತಿ. ಸಿಟ್ಟಿನ್ಯಾಗ ಅಂದ್ರು ಅಂದಿರ್ಬೋದು, ಹೋಗ್ಲಿ, ನೀನ ಹೊಟ್ಟೆ ಹಾಕೊಂಡಿಟ್ಟು ನೀ ಅಂದಿಲ್ಲ ಅಂತ ನನಗೆ ಗೊತ್ತಿತ್ತು. ಮತ್ತು ನೀ ಅಂದಿಲ್ಲ ಅಂತೇಳಿ ಆಕಿ ಮುಂದೆ ಹೇಳಕ್ಕೆ ಹೋದ್ರೆ ಆಕಿ ಮತ್ತೆ ಮನ್ಸಿಗೆ ಬೇಜಾರು ಮಾಡ್ಕೋತಿಲ್ಲ, ಅದಕ್ಕೆ ಹಂಗೆ ಹೇಳೇನಿ. ಏನು ತಿಕ್ಕೋಬೇಡ, ಅಂಬಾ ಮನೆಗೆ ಹೋಗು.
ಹ್ಞೂ ಆತ್ ಬಿಡ್ರಿ, ಈಗಾರ ಗೊತ್ತಾತಿಲ್ಲ ನಾ ಅಂದಿಲ್ಲ ಅಂತೇಳಿ. ಹ್ಞೂ ಆತ್ ನೋಡ್ರಿ, ಬರ್ತಾನಂತ. ಹಂಗಲ್ಲ, ಇನ್ನೂ ಸ್ವಲ್ಪ ವ್ಯಾಯಾಮ ಮಾಡ್ಯಾರ ಹೋಗುನ್ ಬಾ, ನೀನೊಂದಿಟ್ಟು ವ್ಯಾಯಾಮ ಮಾಡ. ಮುಂಜಾನೆದ್ದು ವ್ಯಾಯಾಮ ಮಾಡಿದ್ರೆ ಆರೋಗ್ಯಕ್ಕೆ ಚಲೋ ಅಂತ. ಒಂದು ಎರಡು ಮೂರು ಸಲ ವ್ಯಾಯಾಮ ಮಾಡಿ ಹೋಗೋಣಂತ ಬರ್ರಿ.
ಅಯ್ಯ ಈಗ ಬೇಡ ಬಾ, ಲೇಟ್ ಆಗಿತ್ತು ಮೊದ್ಲ ಈಗ. ಮತ್ತು ಮನ್ಯಾಗೆಲ್ಲ ಹೊರೆ ಬಗಸಿ ಎಲ್ಲ ಬಿಟ್ಟು ಬಂದಿದ್ದಿ. ಇವತ್ತು ಹೊರೆ ಅದು ಮಾಡು, ನಾಳೆ ಲಘು ಹೇಳು, ಲಘು ಎದ್ದು ಒಂದು ಸ್ವಲ್ಪ ಕೆಲಸ ಮಾಡು, ಆಮೇಲೆ ವಾಕಿಂಗ್ ಬರ್ನಂತ ಇಬ್ರು ಕೂಡ, ನಾನು ಬರ್ತಾನಂತ.
ಹ್ಞೂ ಆತ್ ನೋಡ್ರಿ ಹಂಗಾರ.